ಸೊ ಹಲೋ ಗೈಸ್ ಎಲ್ರಿಗೂ. ಸೊ ಏನಪ್ಪ ವಿಷಯ ಅಂದರೆ, ಇತ್ತೀಚೆಗೆ ಬಾಡಿಗೆನೇ ಇಲ್ಲ ಯಾವುದು, ಅದರಿಂದ ಕಷ್ಟ ಆಗೈತೆ. ನಾನು ಹೇಳ್ತಾ ಇರೋದೇನೆಂದರೆ, ಹೊಸ್ದಾಗಿ ಗಾಡಿ ಹಾಕ್ತಾವ್ರಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ, ಸದ್ಯಕ್ಕೆ ಯಾವುದು ಗಾಡಿ ಹಾಕಕ್ಕೆ ಹೋಗಬೇಡಿ. ಯಾಕಂದರೆ ಬಾಡಿಗೆ ಪೂರ್ತಿ ಡಲ್ ಆಗಿಬಿಟ್ಟಿದೆ. ಹೆಂಗಾಗಿದೆ ಅಂದರೆ, ಬೆಳಗ್ಗೆಯಿಂದ ಸಂಜೆ ಗಂಟ ಒಂದು ಸಾವಿರ ರೂಪಾಯಿ ಮಾಡೋಕ್ಕಾಗ್ತಿಲ್ಲ, ತುಂಬ ಕಷ್ಟ ಆಗ್ಬಿಟ್ಟಿದೆ. ಅದರಿಂದ ಈ ಕೆಲವರು ಹೊಸ್ದಾಗಿ ಆಟೋ ತೊಗೊಬರ್ತಾರೆ, ಯಾಕಂದರೆ ಸೊ ಅವ್ರಿಗೂ ಆಸೆ ಇರುತ್ತೆ, ಅದರಿಂದ ತೊಗೊಬರ್ತಾರೆ ಹೊಸ ಗಾಡಿ. ತೊಗೊಂಬಂದಾಗ ಏನಾಗುತ್ತೆ, ಹೊಸ್ದಾಗಿ ಲೋನ್ ಹಾಕ್ಸ್ಕೊಂಡಿರ್ತಾರೆ, ಲೋನ್ ಕಟ್ಟೋಕ್ಕಾಗಲ್ಲ, ಮನೆ ಖರ್ಚು ಅದೆಲ್ಲ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಇದೆ. ಮನೇಲಿ ಏನು ಮಾಡೋದು, ಆಮೇಲೆ ಲೋನ್ ಹೆಂಗೆ ಕಟ್ಟೋದು, ಅದೆಲ್ಲ ತುಂಬ ಕಷ್ಟ ಇದೆ. ಸೊ ಅದರಿಂದ ಹೇಳ್ತಾ ಇದ್ದೀನಿ, ಹೊಸ್ದಾಗಿ ಸ್ಟಾರ್ಟಿಂಗ್ ಇವಾಗ ಹೊಸ್ದಾಗಿ ಗಾಡಿ ಹಾಕೋರು ಯಾರು ಹೊಸ್ದಾಗಿ ಗಾಡಿ ಹಾಕೋಕೆ ಹೋಗ್ಬೇಡ್ರಿ ಹೊಸ ಗಾಡಿ. ಯಾಕಂದರೆ ತುಂಬ ಕಷ್ಟ ಇದೆ. ಈಗ ಮೂರು ದಿನ ನಾಲ್ಕು ದಿನ ದುಡಿತೀರ, ಐದನೇ ದಿನ ನೋಡಿ ನೀವು ಹೆಂಗಾಗುತ್ತೆ ಅಂತ, ಬಾಡಿಗೆನೇ ಇಲ್ಲ ಇರಲ್ಲ, ಆ ಥರ ಆಗುತ್ತೆ. ಸೊ ಅದರಿಂದ ಹೇಳ್ತಾ ಇದ್ದೀನಿ ನಿಮಗೆ, ಹೊಸ ಗಾಡಿ ಅಂತೂ ಹಾಕಕ್ಕೆ ಹೋಗಬೇಡಿ. ನೀವು ಕೇಳ್ಬೋದು, ನೀವು ಮಾತ್ರ ದುಡಿತೀರಾ, ನಮಗೆ ಮಾತ್ರ ಹೊಸ ಗಾಡಿ ಹಾಕ್ಬೇಡ ಅಂತ ಇದ್ದಾರೆ, ನೀವು ಮಾತ್ರ ದುಡ್ಕೋಬೇಕಾ ಅಂತ. ಸೊ ನಾವು ಒಂದು ಟೈಮಲ್ಲಿ ಚೆನ್ನಾಗಿ ದುಡಿದ್ವಿ, ಚೆನ್ನಾಗಿ ಆಯಿತು, ಚೆನ್ನಾಗಿ ದುಡ್ದಿದ್ದೀನಿ, ಇಲ್ಲ ಅಂತಿಲ್ಲ. ಒಂದು ಟೈಮಲ್ಲಿ ಸರಿಯಾಗಿ ದುಡ್ದಿದ್ದೀನಿ. ಬಟ್ ಇವಾಗ ಏನಂದರೆ, ಇವಾಗ ನಾನು ನೂರು ರೂಪಾಯಿ ನೂರೈವತ್ತು ರೂಪಾಯಿ ಊಟಕ್ಕೆ ಹೋಯ್ತದೆ ಒಂದು ದಿನಕ್ಕೆ. ನೂರೈವತ್ತು ರೂಪಾಯಿ ಇಟ್ಕೊಳ್ಳಿ, ನೂರೈವತ್ತು ರೂಪಾಯಿ ಊಟಕ್ಕೆ, ಐನೂರು ರೂಪಾಯಿ ಗ್ಯಾಸು. ನೀನೇನು ಉಳಿಸ್ತೀಯ? ಒಂದೂವರೆ ಸಾವಿರ ಆಗೋಕ್ಕೆ ಒದ್ದಾಡಬೇಕು, ಆ ಥರ ಆಗತ್ತೆ ನೋಡಿ. ಬೆಳಗ್ಗೆ ಇವತ್ತು ಮಾಡಿದ್ದೀನಿ ಡ್ಯೂಟಿ, ಬಿಸಿಲು ಜಾಸ್ತಿ ಇದೆ ಅಂತ ಸೆಕೆ ಆಗುತ್ತೆ ಅಂದ್ಬಿಟ್ಟು ಶರ್ಟ್ ಬಿಚ್ಚಿಕ್ಕಿದ್ದೀನಿ. ಮತ್ತು ನೀವು ಖಾಕಿ ಶರ್ಟ್ ಹಾಕ್ತಿಲ್ಲ ಅಂತ ಅನ್ಕೋಬೇಡಿ, ಬಿಚ್ಚಿಕ್ಕಿದ್ದೀನಿ. ಇಲ್ಲೇ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಮತ್ತು ಏನೇನೋ ಅನ್ಕೊಬಿಡ್ತೀರ. ಸೊ ಅದರಿಂದ ಬೆಳಗ್ಗೆಯಿಂದ ಇವಾಗ ಮಧ್ಯಾಹ್ನ ಒಂದು ಗಂಟೆ ಆಗೈತೆ. ನಾನು ಬೆಳಗ್ಗೆ ಎಂಟು ಗಂಟೆಗೆ ಬಿಟ್ಟಿದ್ದೆ. ಎಂಟು ಗಂಟೆಗೆ ಬಿಟ್ಟು ಇವಾಗ ಏನು ನಮ್ಮಮ್ಮ ಅಂದರೆ ಒಂದು ಆರುನೂರು ರೂಪಾಯಿ ಆಗಿಲ್ಲ ಅನಿಸ್ತದೆ. ನಾನು ಮೋಸ್ಟ್ಲಿ ಕರೆಕ್ಟಾಗಿ ನೋಡಿಲ್ಲ, ಒಂದು ಆರುನೂರು ರೂಪಾಯಿನೂ ಆಗಿಲ್ಲ. ಸೊ ಅದರಿಂದ ಹೇಳ್ತೀನಿ, ಗಾಡಿ ಹಾಕ್ಬಿಟ್ಟು ಆಮೇಲೆ ಒದ್ದಾಡ್ಬಿಟ್ಟು ಎರಡು ಮೂರು ತಿಂಗಳು ದುಡಿದ್ಬಿಟ್ಟು ಆಮೇಲೆ ನೀವು ಮಾರ್ಕೊಳ್ಳೋದು. ನೀವು ಮಾರಿದ್ರೆ ಏನಾಗುತ್ತೆ, ನೀವು ತೊಗೊಂಡಿರೋದು ಎಷ್ಟಿಗೆ ತೊಗೊಂಡಿರ್ತೀರ? ನನ್ನ ಲೆಕ್ಕ ಇವಾಗ ನನ್ನ ಲೆಕ್ಕ ಇವಾಗ ಎಷ್ಟಾಗುತ್ತೆ ಅಂದರೆ, ಹೊಸ ಗಾಡಿ ಹಾಕ್ಬೇಕಂದ್ರೆ ಮೂರು ಲಕ್ಷ. ನೀವು ಮಾರಬೇಕಂದ್ರೆ ಅದೇ ಎರಡು ಮೂರು ತಿಂಗಳಿಗೆ ನೀವು ಮಾರಿ ಎರಡೂವರೆ ಲಕ್ಷ ಕೇಳ್ತಾರೆ, ಆ ಥರ ಆಗುತ್ತೆ. ಅದರಿಂದ ಹಾಕಕ್ಕೆ ಹೋಗಬೇಡಿ ಯಾರು ಗಾಡಿಗಳು ಹೊಸ್ದಾಗಿ. ಇರೋವರು ಗಾಡಿಗಳು ಓಡಿಸ್ಕೊಂಡು ಹೋಗಿರಿ.
ಈ ಬೈಕ್ ಟ್ಯಾಕ್ಸಿಗಳು ಜಾಸ್ತಿ ಆಗ್ಬಿಟ್ಟೈತೆ. ಅದರಿಂದ ನಿನ್ನೆ ಸುಮ್ಮನೆ ಅಪ್ಲಿಕೇಶನ್ ಓಪನ್ ಮಾಡಿ ನಾನು ನೋಡೋಣ ಅಂತ ನೋಡಿದೆ. ಅಪ್ಲಿಕೇಶನ್ ಓಪನ್ ಮಾಡಿ bike taxi book bike taxi ನಮ್ಮ ಮನೆಯಿಂದ ಸ್ವಲ್ಪ ದೂರ ಹೊಡೆದ್ರೆ ಎಷ್ಟು ಗಾಡಿ ಇದೆ ಗೊತ್ತಾ? ಬರೀ ನನ್ನ ಪಕ್ಕನೇ ಸುತ್ತಲೂ ಒಂದು ಕಿಲೋಮೀಟರ್ ಸರೌಂಡಿಂಗಲ್ಲಿ ಇಪ್ಪತ್ತು ಗಾಡಿ ನಿಂತಿದೆ, ಟೂ ವೀಲರ್ಗಳು ಅಷ್ಟಿದೆ. ನಮ್ಮ ಆಟೋಗಳು ಐದಿದ್ರೆ ಅದು ಇಪ್ಪತ್ತು ಗಾಡಿ ಇದೆ, ಟೂ ವೀಲರ್ ಅಷ್ಟು ಗಾಡಿ ಇದೆ. ಇನ್ನು ನಮ್ಗೆ ಎಲ್ಲಿಂದ ಬಾಡಿಗೆ ಆಗುತ್ತೆ? ಆದ್ದರಿಂದ ದಯವಿಟ್ಟು ಆಟೋ ಹಾಕಕ್ಕೆ ಹೋಗಬೇಡಿ. ಸೊ ಅವಾಗ ಓಲಾದಲ್ಲಿ ಹೆಂಗಿತ್ತು ಗೊತ್ತಾ? ನಾಲ್ಕು ಟ್ರಿಪ್ ಹೊಡೆದ್ರೆ ನೂರು ರೂಪಾಯಿ, ಅದಾದಮೇಲೆ ಎರಡು ಟ್ರಿಪ್ ಹೊಡೆದ್ರೆ ಐವತ್ತು ರೂಪಾಯಿ, ಅದಾದಮೇಲೆ ಎರಡು ಟ್ರಿಪ್ ಹೊಡೆದ್ರೆ ಎಂಬತ್ತು ರೂಪಾಯಿ, ಆ ಥರ ಒಂದು ಆರುನೂರು ಏಳ್ನೂರು ರೂಪಾಯಿ ಆಗೋದು ಇನ್ಸ್ಟೆಂಟಿವ್. ಅದಾಯಿತಾ? ಆಮೇಲೆ ತಿರ್ಗಾ ಓಲಾದಲ್ಲಿ ಹೇಳ್ತೀನಿ ನೋಡಿ, ಓಲಾದಲ್ಲಿ ಬಂದು ಇಪ್ಪತ್ತು ಟ್ರಿಪ್ ಹೊಡೆದ್ರೆ ಎಂಟುನೂರು ರೂಪಾಯಿ ಇರ್ತಾಯಿತ್ತು ಇನ್ಸ್ಟೆಂಟು. ಎಷ್ಟು? ಇಪ್ಪತ್ತು ಟ್ರಿಪ್ಗೆ ಎಂಟುನೂರು ರೂಪಾಯಿ ಇರ್ತಾಯಿತ್ತು. ಆ ಎಂಟುನೂರು ರೂಪಾಯಿ ನೀನು ಸಂಪಾದನೆ ಮಾಡೋದು ಕರೆಕ್ಟಾಗಿ ಒಂದೂವರೆ ಸಾವಿರ ನಿನ್ನ ದುಡಿಮೆ ಅಂದ್ಕೊಳ್ಳು. ನಿನ್ನ ದುಡಿಮೆ ಒಂದೂವರೆ ಸಾವಿರ ಅಂದರೆ ಎಂಟುನೂರು ರೂಪಾಯಿ ಇನ್ಸ್ಟೆಂಟಿವ್ ಅಂದರೆ ಎಷ್ಟಾಯ್ತು ಅಲ್ಲಿಗೆ? ಎರಡು ಸಾವಿರದ ಮುನ್ನೂರು. ಎರಡು ಸಾವಿರದ ಮುನ್ನೂರು. ಆಮೇಲೆ ತಿರ್ಗಾ ಊಬರಲ್ಲೊಂದು ಮುನ್ನೂರು ರೂಪಾಯಿ ಇಟ್ಕೊಳ್ಳಿ, ಜಾಸ್ತಿ ಬೇಡ. ಇನ್ಸ್ಟೆಂಟಿವ್ ಮುನ್ನೂರು ರೂಪಾಯಿ ಹೊಡೆದ್ರೆ ಎಷ್ಟಾಯಿತು? ಎರಡು ಸಾವಿರದ ಆರುನೂರು ಆಯಿತು. ಅದಾದಮೇಲೆ ರ್ಯಾಪಿಡೋದಲ್ಲಿ ನೀನು ರ್ಯಾಪಿಡೋದಲ್ಲಿ ಕಮ್ಮಿ ಆಗ್ತಾಯಿತ್ತು, ಎಲ್ಲ ಇದರಲ್ಲಿ ಹೊಡೆಯೋಕ್ಕಾಗಲ್ಲ ಇನ್ಸ್ಟೆಂಟಿವ್. ಆ ಥರ ರ್ಯಾಪಿಡೋದಲ್ಲೂ ಇತ್ತು ಆವಾಗ, ಆ ಥರ ಇತ್ತು. ಅಷ್ಟು ಟ್ರಿಪ್ಪು ಮಾಡ್ತಾಯಿದ್ವಿ. ಲೋಕಲೇ ಜಾಸ್ತಿ, ಲೋಕಲೇ ಹೊಡೆದ್ರಷ್ಟು ಇನ್ಸ್ಟೆಂಟಿವ್ ಸಿಗೋದು ಅವಾಗ. ಅದು ಇವಾಗ ಏನಾಗಿದೆ, ಓಲಾದಲ್ಲಿ ಇನ್ಸ್ಟೆಂಟಿವೇ ಕೊಡೋಲ್ಲ, ಅಪರೂಪ ಕೊಡೋದು, ಯಾವಾಗೋ ಒಂದು ಟೈಮ್ ಕೊಡ್ತಾನೆ. ಅದ ಅದಾಯಿತಾ? ಊಬರಲ್ಲಿ ಮೂವತ್ತು ಟ್ರಿಪ್ ಮಾಡಬೇಕು. ಎಷ್ಟು? ಮೂವತ್ತು ಟ್ರಿಪ್ಪು. ಮೂವತ್ತು ಟ್ರಿಪ್ಗೆ ನಾನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ. ಮೂವತ್ತು ಟ್ರಿಪ್ ಹೊಡಿಬೇಕಂದ್ರೆ ಒಂದೇ ಆ್ಯಪಲ್ಲಿ ನಿನಗೆ ಎಷ್ಟು ಕಷ್ಟ ಗೊತ್ತಾ? ಇವಾಗ ಆಟೋದವ್ರು ಹೊಡೆಯಲ್ಲ, ನಾನು ಕೊಡಲ್ಲ ಅನ್ನೋ ಫೀಲ್ ಅವನು ಬಂದ್ಬಿಟ್ಟಿದೆ. ಆ ಥರ ಆಗಿದೆ. ಆದ್ದರಿಂದ ಓಲಾನೂ ಇನ್ಸೆಂಟಿವ್ ಇಲ್ಲ, ಊಬರು ಇನ್ಸೆಂಟಿವ್ ಇಲ್ಲ, ಎಲ್ಲ ಇವಾಗ ಕಲ್ತ್ಕೊಂಡ್ಬಿಟ್ಟವ್ರೆ ಕಳ್ಳನ ಮಕ್ಕಳು. ನಮಗೂ ಅದನ್ನು ಬಿಟ್ಟರೆ ಗತಿ ಇಲ್ಲ, ಆ ಥರ ಆಗ್ಬಿಟ್ಟಿದೆ ಇವಾಗ. ಏನು ಮಾಡೋದು? ಆಟೋ ಸರ್ವಿಸ್ಗೆ ತಿಂಗಳಿಗೆ ಏನಿಲ್ಲ ಅಂದ್ರೂ ಎರಡು ಸತಿ ಗ್ರೀಸು, ಅದಾದಮೇಲೆ engine oil, air filter, air filter clean ಮಾಡಿಸೋದು, ಇದು ಆಯಿಲ್ ಫಿಲ್ಟ್ರು, ಅದು ಇದು ಆಳು ಮುಳು, ಔಟ್ರು ಹೋಗಿದ್ರೆ ಔಟ್ರು ಎಲ್ಲ ಹಂಗೆ ಹಿಂಗೆ ಅಂತ ತಿಂಗ್ಳಿಗೆ ಒಂದು ಎರಡು ಸಾವಿರ ರೂಪಾಯಿ ಎತ್ತಿಕ್ಕಿ, ಎರಡು ಸಾವಿರ ರೂಪಾಯಿ ಹೋಯ್ತು. ನಿನಗೆ ಇನ್ಸೂರೆನ್ಸು ಅದು ಮಾಡಲ್ ಮೇಲೆ ಡಿಫ್ರೆನ್ಸ್. ನಂದು ಎಷ್ಟಾಗುತ್ತೆ ಅಂದರೆ ಇನ್ಸೂರೆನ್ಸಿಗೆ ಏಳುವರೆ ಸಾವಿರ, ಏಳುವರೆ ಸಾವಿರ, ಎಫ್ ಸಿಗೆ ಒಂದೂವರೆ ಸಾವಿರ, ಒಂದೂವರೆ ಸಾವಿರ. ಅದಾದಮೇಲೆ ಹಿಂದೆ ಅದು ಓಪನ್ ಇಲ್ಲ ಅಂದ್ಬಿಟ್ಟು ಅದಕ್ಕೆ ಇನ್ನೂರು ರೂಪಾಯಿ. ಎಷ್ಟು? ಇನ್ನೂರು ರೂಪಾಯಿ. ಒಂದೂವರೆ ಸಾವಿರ, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರು. ಆಮೇಲೆ ಈ ರೇಡಿಯಮ್ ಸ್ಟಿಕ್ಕರ್ ಅಂಟಿಸ್ತಾರೆ, ಅದೊಂದು ಇನ್ನೂರು ರೂಪಾಯಿ. ಎಷ್ಟಾಯಿತು? ಒಂದೂವರೆ ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರು, ಏಳುವರೆ ಸಾವಿರ. ಎಷ್ಟಾಯಿತು? ಎಂಟೂವರೆ ಸಾವಿರ, ಒಂಬತ್ತುವರೆ ಸಾವಿರ ಆಯಿತು. ಒಂಬತ್ತುವರೆ ಸಾವಿರ ಎಮಿಷನ್ ಟೆಸ್ಟು ಎಲ್ಲ ಸೇರಿ ಹೆಚ್ಚು ಕಮ್ಮಿ ಹತ್ತು ಸಾವಿರ ಆಗೋಯ್ತು. ಎಷ್ಟು ವರ್ಷಕ್ಕೆ? ಹತ್ತು ಸಾವಿರ. ನೀನು ಮಾಡ್ತೀಯೋ ಬಿಡ್ತೀಯೋ, ಮನೆಯಲ್ಲೇ ಇಟ್ಕೊಂಡಿರೋ ಹತ್ತು ಸಾವಿರ ವರ್ಷಕ್ಕೆ ಕಟ್ಟಬೇಕು. ಆ ಥರ ಆಗಿದೆ. ಅದರಲ್ಲಿ ಏನೇನೋ ಇದೆ ರೂಲ್ಸ್ಗಳು ಇವಾಗೆಲ್ಲ, ಮತ್ತೆ ಆ ಥರ ಆಗಿದೆ. ಸೊ ಅದರಿಂದ ಕಷ್ಟ ಆಗಿದೆ ಜೀವನ. ಮುಂದೆ ನೋಡೋಣ ಹೆಂಗೆ ಸಾಗುತ್ತೆ ಸಾಗಲಿ ಜೀವನ. ಸೊ ನಾವು ಅವಾಗ ಚೆನ್ನಾಗಿ ಮಾಡ್ತಾಯಿದ್ದೆ, ಇವಾಗ ಬಾಡಿಗೆನೇ ಇಲ್ಲ. ಅದರಿಂದ ಒಂದೊಂದು ದಿನ ಬೇಜಾರಾಗಿ ಮನೆಗೆ ಬಂದ್ಬಿಡ್ತೀವಿ, ಆ ಥರ ಆಗತ್ತೆ. ಏನಾಗುತ್ತೆ ಅಂದರೆ ಪರವಾಗಿಲ್ಲ, ಪೀಕ್ ಅವರಲ್ಲಿ ಸ್ವಲ್ಪ ಸುಮಾರಾಗಿರುತ್ತೆ, ಇಲ್ಲ ಅಂತ ಇಲ್ಲ. ಒಂದು ಏಳುವರೆಯಿಂದ ಏಳು ಗಂಟೆ ಅಂದ್ಕೊಳ್ಳಿ, ಏಳು ಗಂಟೆಯಿಂದ ಹತ್ತುವರೆ ಗಂಟೆ ಚೆನ್ನಾಗಿರುತ್ತೆ. ಅದಾದಮೇಲೆ ಮುಗೀತು. ನಲ್ವತ್ತು ಗಾಡಿ ನಿಂತಿರ್ತದಲ್ಲ ಲೈನಾಗಿ, ಆ ಸೈಡ್ ಈ ಸೈಡ್ ನಲ್ವತ್ತು ಗಾಡೀಲಿ ಒಂದು ಬಾಡಿಗೆ ಬರುತ್ತಾ, ನಲ್ವತ್ತು ಜನ ಮಾಡ್ತೀವಿ ಹಿಂಗೆ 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 ಟಚ್ ಮಾಡೋದು ನಲ್ವತ್ತು ಜನ. ಅದರಲ್ಲಿ ಯಾರೋ ಒಬ್ರಿಗೆ ಸಿಗುತ್ತೆ, ಒಬ್ಬರು ಹೋಯ್ತಾರೆ, ಮಿಕ್ಕಿದ ಜನ ಹಂಗೆ ಖಾಲಿ. ಹಿಂಗೆ ಗೊತ್ತಾ, ಒಂದೊಂದು ಸತಿ ಮೊನ್ನೆ ಎರಡು ಅವರ್ ಕೂತಿದ್ದೀನಿ, ಒಂದು ಬಾಡಿಗೆ ಬಿದ್ದಿಲ್ಲ. ಬಾಡಿಗೆ ಅಂದರೆ ಸೌಂಡಾದರೂ ಬರಬೇಕು, ಸೌಂಡಾದರೂ ಬಂದರೆ ಓ ಬಾಡಿಗೆ ಬೀಳ್ತವೆ, ಯಾರೋ ಹೊಡ್ಕೊತವ್ರು ಅನ್ಬೋದು. ಒಂಚೂರು ಸೌಂಡ್ ಬರ್ತಾಯಿಲ್ಲ, ಆ ಥರ ಆಗಿದೆ. ಓಲಾ, ಊಬರ್, ರ್ಯಾಪಿಡೋ ಮೂರು ಆನ್ ಮಾಡಿದ್ವಿ, ಏನು ಪ್ರಯೋಜನ? ಅದರಿಂದ ಹೇಳ್ತಾ ಇರೋದು ಕಷ್ಟ ಇದೆ ಸದ್ಯಕ್ಕಂತೂ ಹಾಕಕ್ಕೆ ಹೋಗಬೇಡಿ. ಬೈಕ್ ಟ್ಯಾಕ್ಸಿ ಕ್ಲಿಯರ್ ಆಗಲಿ, ಅದಾದಮೇಲೆ ನೋಡೋಣ. ಕ್ಲಿಯರ್ ಅನ್ನೋಕ್ಕೇನು ಅಷ್ಟೇ ಅನಿಸುತ್ತೆ ನನ್ನ ಪ್ರಕಾರ. ಬೈಕ್ ಟ್ಯಾಕ್ಸಿ ಸ್ಟಾಪ್ ಆಗೋಲ್ಲ. ಇವ್ರು ಮಾಡೋದು ನೋಡಿದ್ರೆ ನಮ್ಮ ಕಣ್ಣು ಮುಂದೆ ನಿಂತು ಗಾಡಿ ಹತ್ತಿಸ್ಕೊಂಡು ಹೋಗ್ತಾರೆ, ಎಷ್ಟು ಬೇಜಾರಾಗತ್ತೆ ಗೊತ್ತಾ? ಏನು ನಮ್ಮಮ್ಮ ಅಂದರೆ ಬೈಕಿಗೆ ನಮಗೂ ಒಂದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ಲಾಂಗಲ್ಲಿ ಅಷ್ಟೇ. ಆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಉಳ್ಸೋಕ್ಕೆ ಎಷ್ಟೆಲ್ಲ ಇದು ಮಾಡ್ತಾರೆ ಗೊತ್ತಾ? ಅದರಲ್ಲಿ ಇನ್ನೊಂದು ಹೇಳ್ತೀನಿ, ಮೊನ್ನೆ ಮೊನ್ನೆ ಇನ್ಸ್ಟೆ ಇನ್ಸ್ಟೆಂಟ್ ನಡೆದಿರೋದು, ಪಟ್ಟಣಗೆರೆ ಸೆಡ್ ಐತಲ್ಲ, ಪಟ್ಟಣಗೆರೆ ಸೆಡ್ಡಲ್ಲಿ ನಮ್ಮ ಒಬ್ಬರು ಆಟೋದವರು ಫೈನಾನ್ಸಲ್ಲಿ ಲೋನ್ ಕಟ್ಟಿಲ್ಲ, ಲೋನ್ ಕಟ್ಟಿಲ್ಲ ಅಂದ್ಬಿಟ್ಟು ಗಾಡಿ ಹಿಡ್ದವ್ರೆ.
ಗಾಡಿ ಹಿಡ್ದವ್ರೆ, ಗಾಡೀಲಿ ಪ್ಯಾಸೆಂಜರ್ ಅವ್ರೆ, ಆದರೂ ಬಿಟ್ಟಿಲ್ಲ. ಪ್ಯಾಸೆಂಜರ್ ಇರುವಾಗಲೇ ಗಾಡಿ ಹಿಡ್ದ್ಬಿಟ್ಟು ಪ್ಯಾಸೆಂಜರ್ನ ಕಳಿಸ್ಬಿಟ್ಟು ಗಾಡಿ ಸೀಸ್ ಮಾಡೋರೆ. ಅದು ಗಲಾಟೆ ಆಯಿತು, ನೀವು ನೋಡಿರಬೇಕು. ನಮ್ಮ ಆಟೋ ಅಧ್ಯಕ್ಷರೆಲ್ಲ ಬಂದು ಜಗಳ ಮಾಡಿ, ನೈಟು ಫುಲ್ಲು ಜಗಳ ಮಾಡಿ ಅವತ್ತು ಬಿಡಿಸ್ಕೊಂಬಂದರು. ಅದಾಯಿತು. ಇನ್ನೊಂದು ಬೈಕ್ ಟ್ಯಾಕ್ಸಿದು, ಅದೇನಾಯ್ತಪ್ಪ ಅಂದರೆ ಎರಡು ಮೂರು ಎರಡು ಮೂರು ನಡೀತು. ಬೈಕಲ್ಲಿ ಬೀಳ್ಸ್ಕೊಂಡು ಅವರಿಗೆಲ್ಲ ಗಾಯ ಆಗೊಂಡು ಫುಲ್ಲು ಅವನ ಎಸ್ಕೇಪು, ಕಂಪ್ಲೇಂಟ್ ಮಾಡಿದ್ರು ಸಿಕ್ಕಿಲ್ಲ. ಅದೇನಾಗತ್ತಂದರೆ ಈ ಫಸ್ಟು ಕೆಲವರು ಏನಂದರೆ ಇವಾಗ ತಪ್ಪು ಯಾರ್ದಿದೆ ಅಂದರೆ ಈ ಹತ್ತರಲ್ಲ ಗಾಡಿ ಪ್ಯಾಸೆಂಜರ್ ಅವ್ರದ್ದು ತಪ್ಪಿದೆ. ನಮ್ಮ ಆಟೋದಲ್ಲಿ ಹತ್ತಿದ್ರೆ ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತೆ, ನಮಗೂ ಕ್ಲೈಮ್ ಆಗುತ್ತೆ, ಅವ್ರಿಗೂ ಕ್ಲೈಮ್ ಆಗುತ್ತೆ. ಟೂ ವೀಲರಲ್ಲಿ ಪ್ಯಾಸೆಂಜರ್ಗೆ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ, ಅದು ಪ್ಯಾಸೆಂಜರ್ಗೆ ಗೊತ್ತಾಗ್ತಿಲ್ಲ. ಹ್ಞೂ ಕೆಲವೊಂದು ಮೊನ್ನೆ ಬೇರೆ ಇನ್ನೊಂದು ಮೈ ಮುಟ್ಕೊಂಡು ಒಂದು ಹುಡುಗಿ ಹಿಂದೆ ಕೂತ್ಕೊಂಡ್ರೆ ಬೈಕ್ನವನು ಮೈಯೆಲ್ಲ ಮುಟ್ಟಿದಾನೆ, ಅದೆಲ್ಲ ಮಾಡಿ ಆಮೇಲೆ ಅವು ಹುಡುಗಿ ಫ್ರೆಂಡಿಗೆ ಫೋನ್ ಹಾಕಿ ವೀಡಿಯೋ ಮಾಡಿಬಿಟ್ಟು ಕಳಿಸ್ಬಿಟ್ಟು ಅದಾದಮೇಲೆ ಏನೇನೋ ಆಗಿ ಕಂಪ್ಲೇಂಟ್ ಮಾಡಿದ್ರೆ ಅವನು ಇನ್ನೂ ಸಿಕ್ಕಿಲ್ಲ. ಗಾಡಿ ನಂಬರೆಲ್ಲ ಹಿಡ್ದವ್ರೆ, ಕಂಪ್ಲೇಂಟ್ ಆಗಿದೆ, ಅವನು ಸಿಕ್ಕಿಲ್ಲ. ಆ ವೀಡಿಯೋಸು ಐತೆ ನನ್ನ ಹತ್ರ. ಗಾಡಿ ಕೂತಿದ್ರೆ ಕೈ ಹಿಂಗೆ ಹಾಕ್ಕೊಂಡು ಹಿಂಗೆ ತೊಡೆ ಮೇಲೆಲ್ಲ ಕೈ ಟಚ್ ಮಾಡಿಕೊಂಡು ಹಿಂದೆಲ್ಲ ಮಾಡಿದಾನ. ಆ ಹುಡುಗಿ ವೀಡಿಯೋ ಮಾಡೈತೆ. ಆ ಥರ ಎಲ್ಲ ಬೇಕಾ ಇವ್ರಿಗೆ ಪ್ಯಾಸೆಂಜರ್ಗೆ? ಆರಾಮಾಗಿ ಶಿಸ್ತಾಗಿ ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಮಖ ನೋಡ್ಬಿಟ್ಟು ಮೈ ಟೈ ಮೈ ಕೈ ಟಚ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ನೋಡಿ ನಮ್ಮ ಗಾಡಿದಲ್ಲಿ ಆರಾಮಾಗಿ ಶಿಸ್ತಾಗಿ ಸೇಫ್ಟಿಯಾಗಿ ಕರ್ಕೊಂಡು ಹೋಗ್ತೀವಿ. ಬಟ್ ಈ ಕಾಲದಲ್ಲಿ ಸೇಫ್ಟಿ ಯಾರಿಗೂ ಬೇಕಾಗಿಲ್ಲ. ಎಲ್ಲೋ ಎಷ್ಟೋ ಖರ್ಚು ಮಾಡ್ತಾರೆ, ಪಬ್ಗೆ ಹೋಗ್ತಾರೆ, ಏನೇನೋ ಖರ್ಚು ಮಾಡ್ತಾರೆ, ತಿನ್ನೋಕೆ ಹೋಗ್ತಾರೆ, ಎಷ್ಟೋ ಖರ್ಚು ಮಾಡ್ತಾರೆ, ಎಷ್ಟೋ ವೇಸ್ಟ್ ಮಾಡ್ತಾರೆ. ಬಟ್ ಆಟೋದವನು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ತೊಗೊಂಡು ಅಂದ್ಬಿಟ್ಟು ಒಂಥರ ಆಟೋದವ್ರನ್ನೇ ಕೆಟ್ಟದಾಗಿ ನೋಡ್ಬಿಡ್ತಾರೆ. ಅದರಿಂದ ಗೈಸ್ ಏನು ಹೇಳ್ತಾ ಇದ್ದೀನಿ ಅಂದರೆ, ಸದ್ಯಕ್ಕೆ ಆಟೋ ಹಾಕೋಕೆ ಹೋಗ್ಬೇಡಿ, ನೀವು ಹಾಕ್ರಿ, ಎಲ್ಲ ನೋಡಿಕೊಂಡು ಕ್ಲೀನಾಗಿ ನೋಡ್ಕೊಂಡು ಹಾಕ್ರಿ. ಇವಾಗ ಸದ್ಯಕ್ಕಂತೂ ಆಟೋ ಹಾಕೋಕೆ ಹೋಗಬೇಡಿ, ಯಾಕಂದರೆ ನಮಗೆ ಇವಾಗ ಆಟೋ ಬಿಟ್ಬಿಟ್ಟು ಬೈಕ್ ಓಡ್ಸೋಣ ಅನ್ನೋ ಫೀಲ್ ಬಂದ್ಬಿಟ್ಟೈತೆ ಆಲ್ರೆಡಿ, ಆ ಥರ ಆಗಿದೆ. ಸೊ ಅದರಿಂದ ನೋಡಿ ನಿಮ್ಮಿಚ್ಛೆ. ಸೊ ಇವತ್ತು ವೀಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಾಳೆಯಿಂದ ಡ್ಯೂಟಿ ವೀಡಿಯೋ ಮಾಡ್ತೀನಿ. ಸೊ ನೋಡೋಣ, ನಾಳೆ ಡ್ಯೂಟಿ ವೀಡಿಯೋ ಮಾಡ್ತೀನಿ. ಅವಾಗೂ ಇವಾಗ ಎಷ್ಟಾಗುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಅವಾಗ ಎಷ್ಟಾಗ್ತಾಯಿತ್ತು, ಅವಾಗ ಒಂದು ಟೈಮಲ್ಲಿ ಮೂರು ಸಾವಿರ ಹೊಡೆದಿದ್ದೀನಿ ನಾನು, ಮೂರು ಸಾವಿರ ಹೊಡಿತಾ ಇದ್ದೆ ಒಂದು ಟೈಮಲ್ಲಿ. ಇವಾಗ ನಾಳೆ ವೀಡಿಯೋ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ. ನಾಳೆ ನಾಳೆ ಎಷ್ಟು ಗಂಟೆಗೆ ಬರ್ತೀನಿ, ಎಷ್ಟು ಗಂಟೆಗೆ ಮನೆಗೆ ಬರ್ತೀನಿ, ಎಷ್ಟು ಗಂಟೆಗೆ ಡ್ಯೂಟಿ ಆನ್ ಮಾಡ್ತೀನಿ ಅಂತ ತೋರಿಸ್ತೀನಿ, ಎಷ್ಟಾಗತ್ತಂತ ತೋರಿಸ್ತೀನಿ. ತುಂಬ ಕಷ್ಟ ಇದೆ. ನಾಳೆ ವೀಡಿಯೋ ನೋಡಿ ನೀವು, ನಾಳೆ ವೀಡಿಯೋ ನೋಡ್ಬಿಟ್ಟು ಹೇಳಿ ನೀವು ಗಾಡಿ ಹಾಕ್ಬೇಕಾ ಬೇಡವಾ ಅಂತ ನೀವೇ ಡಿಸೈಡ್ ಮಾಡಿ ನಾಳೆ. ಸೊ ಗೈಸ್ ಮುಗಿಸ್ತೀನಿ ವೀಡಿಯೋ ಇಲ್ಲಿಗೆ, ಮತ್ತೆ ನಾಳೆ ಸಿಗೋಣ.